ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರ ಫೋಟೋ ಒಂದು ವೈರಲ್ ಆಗಿದೆ. ವಿಜಯಲಕ್ಷ್ಮಿ ಹೆಸರಿನ ಇನ್ಸ್ಟಾಗ್ರಾಮ್ ಪೇಜಲ್ಲಿಯೇ ಇದನ್ನು ಹಂಚಿಕೊಳ್ಳಲಾಗಿದೆ. ಈ ಮೂಲಕ ಅಭಿಮಾನಿಗಳು ಇದನ್ನು ನೋಡಿ ಸಿಕ್ಕಾಬಟ್ಟೆ ಖುಷಿಯಾಗಿದ್ದಾರೆ. ಥೈಲ್ಯಾಂಡಲ್ಲಿ ಅಣ್ಣ ಅತ್ತಿಗೆ ಈ ರೀತಿ ಜಾಲಿ ಜಾಲಿಯಾಗೇ ಇದ್ದಾರೆ, ತುಂಬಾನೇ ಖುಷಿಯಾಗಿದೆ ಅನ್ನೋ ಅರ್ಥದಲ್ಲೂ ಈ ಫೋಟೋಗೆ ದರ್ಶನ್ ಫ್ಯಾನ್ಸ್ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಆದರೆ ಇದು ಅಸಲಿ ಫೋಟೋನ ಈ ಒಂದು ಪ್ರಶ್ನೆ ಕೂಡ ಇದೆ ನೋಡಿ. ಈಗ ವೈರಲ್ ಆಗಿರೋ ಈ ಫೋಟೋವನ್ನು ಗಮನವಿಟ್ಟು ನೋಡಿ. ಹಾಗೆ ಈ ಹಿಂದೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರ ಫೋಟೋ ನೋಡಿ, ಎರಡು ಒಂದೇನೇ ಆಗಿದೆ. ಅಂದರೆ ಒರಿಜಿನಲ್ ಫೋಟೋವನ್ನೇ ಎಐ ಸಹಾಯದಿಂದಲೇ ಮತ್ತೊಂದು ಹೊಸ ರೀತಿಯ ಫೋಟೋ ಕ್ರಿಯೇಟ್ ಮಾಡಿದೆ. ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ ವಿಜಯಲಕ್ಷ್ಮಿ ಧರಿಸಿರೋ ಶೂ ಮತ್ತು ದರ್ಶನ್ ಹಾಕಿರೋ ಶೂ ನೋಡಿದ್ರೆ ತಿಳಿಯುತ್ತದೆ. ಅದಕ್ಕೂ ಹೆಚ್ಚಾಗಿ ಈ ಫೋಟೋದ ಹಿಂದಿನ ಲೊಕೇಶನ್ ಹಾಗೂ ಕಪ್ಪು ಬಣ್ಣದ ಕಾರ್ ಗಮನಿಸಿದ್ರೆ ಸಾಕು, ರಿಯಲ್ ಫೋಟೋ ಯಾವುದು ಅಂತ ತಿಳಿದು ಹೋಗುತ್ತದೆ. ಇದು ಫೇಕ್ ಆದರೂ ಕೂಡ ಅಣ್ಣ ಅತ್ತಿಗೆ ಸಖತ್ತಾಗಿ ಕಾಣುತ್ತಿದ್ದಾರೆ. ಅವರು ಹೀಗೆ ಖುಷಿಯಾಗಿರಲಿ, ಪವಿತ್ರ ಕಣ್ಣು ಈ ಇಬ್ಬರ ಮೇಲೆ ಮತ್ತೆ ಬೀಳದಿರಲಿ ಎಂದು ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.